ರಾಷ್ಟ್ರಪಕ್ಷಿ ನವಿಲನ್ನ ಹಿಡಿಯೋದಾಗ್ಲಿ ಕೊಲ್ಲೋದಾಗ್ಲಿ ನಿಷಿದ್ಧವಾಗಿದೆ. ಆ ಕಾರಣಕ್ಕಾಗಿ ನವಿಲನ್ನ ನೋಡಿದಾಗ ದೂರದಿಂದಲೇ ಹೋಗುವ ಮಂದಿಯೇ ಇಂದು ಹೆಚ್ಚು. ಹಾಗೆಂದು ಇತ್ತೀಚಿನ ದಿನಗಳಲ್ಲಿ ನವಿಲುಗಳ ಗುಂಪು ಹಳ್ಳಿ ಇರಲಿ ನಗರವಿರಲಿ ಎಲ್ಲಿ ನೋಡಿದ್ರಲ್ಲಿ ಕಂಡು ಬರ್ತದೆ. ಕೆಲವೊಮ್ಮೆ ನಗರ ಪ್ರದೇಶಗಳಲ್ಲಿ ಕಂಡುಬರುವ ಈ ನವಿಲುಗಳನ್ನ ನಗರದ ವ್ಯವಸ್ಥೆಯನ್ನ ಅರಿಯದೆ ಕೆಲವೊಮ್ಮೆ ಪೇಚಿಗೆ ಸಿಲುಕ್ತದೆ. ಹೀಗೆ ಪೇಟೆ ನೋಡಲು ಬಂದ ಜೋಡಿ ನವಿಲುಗಳು ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಮೇಲೆ ಹತ್ತಿಕೊಳ್ತಿತ್ತು. ಹೀಗೆ ಕುಳಿತ ಪರಿಣಾಮ ತಮಗೆ ಶಾಕ್ ಹೊಡೆಯಬಹುದು ಎನ್ನುವ ಪರಿಜ್ಞಾನವಿಲ್ಲದ ಕಾರಣ ಕೊಂಚ ಹೊತ್ತು ಟ್ರಾನ್ಸ್ಫಾರ್ಮರ್ ಮೇಲೆಯೇ ಓಡಾಡಿದೆ. ಆದರೆ ಅಚಾನಕ್ಕಾಗಿ ಗಂಡು ನವಿಲಿಗೆ ಟ್ರಾನ್ಸ್ಫಾರ್ಮರ್ನ ವಿದ್ಯುತ್ ತಂತಿ ತಗುಲಿದ ಪರಿಣಾಮ ವಿದ್ಯುತ್ ಶಾಕ್ ಹೊಡೆದು ಅಲ್ಲೇ ಕೆಳಗೆ ಪ್ರಜ್ಞೆ ತಪ್ಪಿ ಬಿದ್ದಿದೆ. ಪ್ರಜ್ಞೆ ತಪ್ಪಿ ಬಿದ್ದ ನವಿಲನ್ನ ಕಂಡ ಸ್ಥಳೀಯರೆಲ್ಲರೂ ನವಿಲಿನ ಬಗ್ಗೆ ಮರುಕಪಟ್ರೆ ಅದರ ಹೊರತು ಅದರ ಬಳಿ ಹೋಗಲು ಮಾತ್ರ ಯಾರೂ ಮುಂದಾಗ್ಲಿಲ್ಲ. ನವಿಲನ್ನ ಮುಟ್ಟಿದ್ರೆ ಎಲ್ಲಿ ತಮ್ಮ ಮೇಲೆ ಕೇಸು ದಾಖಲಾಗುತ್ತೋ ಎನ್ನುವ ಭಯದಿಂದ ಜನ ನವಿಲನ್ನ ದೂರದಿಂದಲೇ ನೋಡಿ ವಿಷಾದ ವ್ಯಕ್ತಪಡಿಸಿ ತೆರಳ್ತಾ ಇದ್ರು. ಆದ್ರೆ ಅದೇ ಸಂದರ್ಭಕ್ಕೆ ಅದೇ ದಾರಿಯಲ್ಲಿ ಸಾಗ್ತಾ ಇದ್ದ ಪ್ರಯಾಣಿಕರೊಬ್ರು ನವಿಲನ್ನ ನೋಡಿ ಧೈರ್ಯದಿಂದ ನವಿಲಿನ ಬಳಿ ತೆರಳಿದ್ದಾರೆ. ನೆಲಕ್ಕೆ ಬಿದ್ದಿದ್ದ ನವಿಲನ್ನ ಆರೈಕೆ ಮಾಡಿ ನವಿಲಿಗೆ ನೀರು ಕುಡಿಸಿ ಸುಮಾರು ಅರ್ಧ ತಾಸಿನವರೆಗೂ ಅದರ ಬಳಿಯೇ ನಿಂತು ನವಿಲು ಚೇತರಿಸಿಕೊಳ್ಳುವವರೆಗೂ ಕಾದಿದ್ದಾರೆ. ಆ ಬಳಿಕ ಶಾಕ್ನಿಂದ ಹೊರಬಂದು ನವಿಲು ಎದ್ದು ನಿಂತಿದೆ. ಈ ನಡುವೆ ಟ್ರಾನ್ಸ್ಫಾರ್ಮರ್ನ ಮೇಲೆ ನಿಂತು ಇದನ್ನೆಲ್ಲ ವೀಕ್ಷಿಸ್ತಾ ಇದ್ದ ಇನ್ನೊಂದು ನವಿಲು ಸೀದಾ ಪಕ್ಕದಲ್ಲಿರುವ ಪುತ್ತೂರು ನಗರ ಪೊಲೀಸ್ ಠಾಣೆಯ ಕಟ್ಟಡದ ಮೇಲೆ ಹಾರಿದ. ಜೋಡಿ ಹಾರುವುದನ್ನ ಕಂಡ ಗಾಯಗೊಂಡ ನವಿಲು ಕೂಡ ಅದರ ಜೊತೆಗೆ ಹಾರಿದ್ದು ಎಲ್ಲರ ಆತಂಕಕ್ಕೆ ಕಾರಣವಾಗಿದ್ದ ನವಿಲಿನ ಪ್ರಕಾರ ಸುಖಾಂತ್ಯಗೊಂಡಿದೆ.